ತುಂಬಾ ಒಂದು ಲಕ್ಷ ಕೋಟಿ, ಹನ್ನೊಂದು ಲಕ್ಷ
ಚೂರು ಆ ಕಡೆ ಹೋಗ್ರಿ.
ಈಗ
ಕೋಟಿ ಆರೋಪ ಆಗಿದೆ ಅಂತ, ಭ್ರಷ್ಟಾಚಾರ ಆಗಿದೆ ಅಂತ ಪ್ರಹ್ಲಾದ್ ಜೋಶಿ ಸರ್.
ನಾನು ಯಾರು ಬಂದು ಒಂದು ಒಂದು ಡಿಬೇಟ್ ಬರಕ್ ಹೇಳಿ.
ಸಾಕಾ?
ಆ ಆ ಮನ್ರೇಗಾಗೂ ಈಗ ಮನ್ರೇಗಾಗೂ ಏನಿದೆ ಅನ್ನೋದನ್ನ ಬೇಕಾದ್ರೆ ನಾನು ಅವ್ರನ್ನ ಆಹ್ವಾನಿಸ್ತೇನೆ.
ಸಿಗ್ತಿದ್ಯಾ?
ಎಲ್ಲರೂ ಒಂದ್ ಕಡೆ ಡಿಬೇಟ್ ಫಿಕ್ಸ್ ಮಾಡಕ್ ಹೇಳಿ, ಒಳ್ಳೇದದು. ಜನಕ್ಕೂ ಜಾಗೃತಿ ಮೂಡಿಸ್ಬೇಕು. ಅವರು ಅವ್ರು ಯಾರು ಪಾರ್ಟಿ ಪ್ರೆಸಿಡೆಂಟು, ಅಪೋಸಿಷನ್ ಲೀಡ್ರು, ಇಲ್ಲಾಂದ್ರೆ ಸೆಂಟ್ರಲ್ ಮಿನಿಸ್ಟರ್ಸ್, ಈ ಮೂರು ಜನದಲ್ಲಿ ಒಬ್ರು ಯಾವ್ದಾದ್ರು ಟಿ ವಿಗೆ ಡಿಬೇಟ್ ಮಾಡೋಕ್ಕೆ ಹೇಳಕ್ ಹೇಳಿ. ಅಲ್ಲೇನು ಇದೆ, ನಮ್ಮಲ್ಲಿ ಏನಿದೆ ಅನ್ನೋದನ್ನ ನಾವು ಚರ್ಚೆ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೇನೆ.
ಹನ್ನೊಂದು ಲಕ್ಷ ಕೋಟಿ ಭ್ರಷ್ಟಾಚಾರ ಆಗಿದೆ.
ಅದು ಎಷ್ಟಾರು ಇಲ್ಲಿ ಹನ್ನೊಂದು ಲಕ್ಷ ಕೋಟಿ ಇತ್ತು ಅಂದ್ರೆ ಸಿ ಬಿ ಐ ಹಾಕಿ ಹೇಳಿ. ಅವ್ರಿಗೆ ತಾಕತ್ತಿತ್ತು ಅಂದ್ರೆ ಈಗ ಹನ್ನೊಂದು ಕೋಟಿ ಭ್ರಷ್ಟಾಚಾರ ಅಂತ ನೀವು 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 ಸುಳ್ಳು ಹೇಳ್ತಾ ಇದೀಯ ನೀನು.
ಇಲ್ಲ ಸರ್, ಕರ್ನಾಟಕ ಸರ್.
ನೀನು ಯಾವ ಟಿ ವಿ ನೀನು? ನೀನು ನೀನು ಫಸ್ಟು ನೀನು ಏನೇನೋ ಮಾತಾಡೋಕೆ ಹೋಗ್ಬೇಡ, ನೀನು ಎಳಿಸ್ ನೀನು ಫಸ್ಟು ಕರೆಕ್ಟಾಗಿ ಹನ್ನೊಂದು ಕೋಟಿ ಅಂತ ಹೇಳಿದ್ರು ಅಂತ ಅನ್ಬಿಟ್ಟು ನಿನ್ನ ಮೇಲೆ ಡಿಫಾರ್ಮೇಷನ್ ಕೇಸ್ ಹಾಕ್ಬೇಕಾಯ್ತು.
ಇಲ್ಲ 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 ಇಲ್ಲ
ಹನ್ನೊಂದು ಕೋಟಿ ಅಂತ ಯಾರು ಹೇಳಿರ್ಬೇಕಾದ್ರೆ ಜಾಗೃತರಾಗಿ ಹೇಳ್ಬೇಕಾಗ್ತದೆ. ಹೇಳಿದಾರೆ ಹನ್ನೊಂದು ಕೋಟಿ ಅಂತ? ಹಾಂ, ಸುಳ್ಳಿಲ್ಲ ಹೇಳಕ್ ಹೋಗ್ಬೇಡ ನೀನು.
ಹೇಳಿಲ್ಲ ಸರ್. ಇಲ್ಲ ಸರ್, ಪೇಪರ್.
ನಾನು with I I need a doc document. ಯಾರು ರೆಸ್ಪಾನ್ಸಿಬಲ್ ಮನುಷ್ಯರು ಹನ್ನೊಂದು ಕೋಟಿ ಅಂತ ಹೇಳಕ್ ಆಗಲ್ಲ. ಹನ್ನೊಂದು ಕೋಟಿ ಅಂದ್ರೆ ಸಾಧಾರಣ ಅಂತ ನೀನು ತಿಳ್ಕೊಳಕ್ ಹೋಗ್ಬೇಡ ನೀನು.
ಸರ್, ಬಳ್ಳಾರಿನಲ್ಲಿ ಪೊಲೀಸರ ಜೊತೆ ನೀವು ಸಭೆ ನಡೆಸಿದ್ದು, ಕುಮಾರಸ್ವಾಮಿ ಅವರು ಮತ್ತೆ ಪ್ರಶ್ನೆ ಮಾಡಿದ್ದಾರೆ, ಡಿ ಸಿ ಎಂಗೆ ಎಕ್ಸ್ಟ್ರಾ ಕೊಂಬು ಇಲ್ಲ ಅನ್ನೋದ್ರ ಬಗ್ಗೆ.
ಆಫ್ರಿನ್ ಲೋಗೋ ಎತ್ ಮೇಲೆ.
ಶಿಷ್ಟಾಚಾರ ಮಂತ್ರಿಗಳಿಗೆ ಇರುವಷ್ಟು ಶಿಷ್ಟಾಚಾರ ಡಿ ಸಿ ಎಂಗೂ ಇದೆ ಅಂತೆ.
ಆಯ್ತಪ್ಪ, ಅವ್ರ ಎಮ್ ಎಲ್ ಎಗಳು ಇದಾರಲ್ಲ, ಅವ್ರ ಎಮ್ ಎಲ್ ಎಗಳು ಅದನ್ನ ಚರ್ಚೆ ಮಾಡಕ್ ಹೇಳಕ್ ಹೇಳಿ.
ಸರ್, ಮನ್ರೇಗಾ ಟೂ ಡೇಸ್ ಸೆಷನ್ ಮಾಡ್ತೀನಿ ಅಂತ ಹೇಳಿದಿರ ಸರ್, ಯಾವಾಗ ಮಾಡ್ತೀರಾ?
ಸಿ, ಈಗಾಗಲೇ ನಾನು ಹೇಳಿದ್ದೇವೆ, ಮನ್ರೇಗಾ ಎರಡು ದಿ ವಿಚಾರದಲ್ಲಿ ಎರಡು ದಿನ ಸ್ಪೆಷಲ್ ಸೆಷನ್ ಮಾಡಿ ವ್ಯಾಪಕವಾಗಿ ಚರ್ಚೆ ಮಾಡ್ತೀವಿ. ಬಿಜೆಪಿಯವರು ಕೂಡ ಪಾಪ ಅಭಿಯಾನ ಮಾಡಕ್ಕೆ, ಪ್ರಚಾರ ಮಾಡಕ್ ಹೊರಟವ್ರೆ. ಅವ್ರದ್ದು ಏನೇನ್ ಕಾರ್ಯಕ್ರಮ ಅನ್ನೋದು ಅವರು ಹೇಳಿ, ಈ ಕಾರ್ಯಕ್ರಮದಿಂದ ಜನರಿಗೆ ಏನಾಗ್ತದೆ ಅಂತ ನಾವು ತಿಳಿಸ್ತೀವಿ.